Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅಂದ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡಾತೀರಿ Sanvi fashion tech. Friends, ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡತ್ತೀನಿ ಹೇಳ್ರಿ? ಏನು ಹೇಳ್ಕೊಡತ್ತೀನಿ? ನಾನು ಬಂದುಬಿಟ್ಟು ನೀವು ಮನೆಯೊಳಗನೇ ಇರೋವಂಥ ಮಷಿನ್ಗಳನ್ನು ನಿಮ್ಮ ನಿಮ್ಮ ಮಷಿನ್ನ ಹೊರಗಡೆ ಹೋಗಿ ಸರ್ವಿಸಿಗೆ ಕೊಡ್ಲಾರ್ದನ್ನ ನಿಮ್ಮ ಮನೆಯೊಳಗೆ ನೀವೇ ಸರ್ವಿಸ್ ಹೆಂಗೆ ಮಾಡ್ಕೊಳ್ಳೋದು, ಮಷಿನ್ಗೆ ಆಯಿಲಿಂಗ್ ಹೆಂಗೆ ಮಾಡೋದು, ನೀವು ಮಷಿನ ಭಾಳ ಚಂದ ಇಟ್ಕೊಂಡ್ರೆ ನಿಮಗೆ ಮಷೀನು ಭಾಳ ಚಂದ ಸರ್ವಿಸ್, ಭಾಳ ಚಂದ ನಿಮಗೆ ವರ್ಕ್ ಕೊಡ್ತೈತಿ. ಅದನ್ನು ನಾನು ನಿಮಗೆ ಹೇಳ್ಕೊಡತ್ತೀನಿ ರೀ. ನೀವು ಹೋಗಿಬಿಟ್ಟು 500 600 ರೂಪಾಯಿ 400 ರೂಪಾಯಿ ಕೊಟ್ಟು ಸರ್ವಿಸಿಗೆ ಕೊಡೋದು, ರಿಪೇರಿಗೆ ಕೊಡೋದು ಬೇಡ ಬೇಡಲ್ರಿ. ನೀವು ಮಷಿನ್ನ ನೀವು ಭಾಳ ಚಂದ ಇಟ್ಕೊಂಡ್ರಂದ್ರೆ ನಿಮಗೆ ಅದಂಥ ಕಷ್ಟನ ಬರೋದಿಲ್ಲ ರೀ, ರೊಕ್ಕನೂ ಹೋಗೋದಿಲ್ಲ ರೀ. ನೀವು ಭಾಳ ಚಂದಾಗೆ ಮಷಿನ್ ಆಯಿಲಿಂಗ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಅದು ಹೆಂಗೆ ಮಾಡೋದು, ಅದನ್ನು ಹೆಂಗೆ ಸರ್ವಿಸ್ ಮಾಡೋದು ಮಷಿನ್ನ ಮನೆಯಲ್ಲಿ ಅಂಥೇಳಿ ನಾನು ನಿಮಗೆ ಹೇಳ್ಕೊಡತ್ತೀನಿ ನೋಡಿರಿ. ನಾನು ಬಂದುಬಿಟ್ಟು ಹೇಳ್ಕೊಡೋದು ಕ್ಲೀನಾಗಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ ರೀ. ಆಯಿಲಿಂಗ್ ಮಾಡೋದು, machine service ಮಾಡೋದನ್ನ ನೀವು ಸ್ಕಿಪ್ ಮಾಡ್ದೆ ನನ್ನ ವಿಡಿಯೋನ ನೋಡ್ಕೊತ ಹೋಗ್ರಿ. ಅದಾದಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕಿರಿ. ಯಾಕಪ್ಪ ಅಂದ್ರೆ ಮೊದಲ ನೋಡೋರಿಗೆ, ಮೊದಲಿಂದ ನೋಡ್ಕೊಂಬಂದವ್ರಿಗೆ ಗೊತ್ತೇ ಇರ್ತೈತೆ ರೀ, ಇವಾಗ ಈ ವಿಡಿಯೋ ನೋಡೋರಿಗೆ ಗೊತ್ತಿರಲ್ಲಲ್ರಿ. ನಾನು ಬಂದುಬಿಟ್ಟು ಲೇಡೀಸ್ ಟೇಲರ್ ಅದೇನು ರೀ, ಮಷಿನ್ ವರ್ಕು, ಆರಿ ವರ್ಕು ಮಾಡ್ತಿರ್ತೇನೆ ರೀ. ಹಂಗೆ ಅದ್ರ ಸಂಬಂಧಪಟ್ಟಂಥ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ ರೀ. ನನ್ನ ವ್ಯೂವರ್ಸ್ಗೆ ಭಾಳ ಯೂಸ್ಫುಲ್ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ಮೊದ್ಲಿಂದ ನೋಡೋರಿಗೆ ಗೊತ್ತಿರ್ತೈತೆ ನೋಡಿರಿ. ಬರ್ರಿ, ನಾನು ಇವಾಗ ನಿಮ್ಗೆ ಈ ಮಷಿನ್ಗೆ ಆಯಿಲಿಂಗ್ ಮಾಡೋದು ಹೆಂಗೆ, ಹಂಗೆ ಪೂರ್ತಿಯಾಗಿ ಚಂದಗೆ ಮಷಿನ್ನ ಸರ್ವಿಸ್ ಮಾಡೋದು ಹೆಂಗೆ, ಎಲ್ಲೆಲ್ಲೆಲ್ಲ ನಾವು ಆಯಿಲ್ ಮಾಡಬೇಕು, ಕ್ಲೀನ್ ಮಾಡಬೇಕು, ಅದನ್ನೆಲ್ಲ ನಿಮ್ಗೆ ಹೇಳ್ತೇನೆ ನೋಡಿರಿ. ನೋಡಿರಿ, ನಾವಿವಾಗ ಆಯಿಲ್ ಅಂತ ಹೇಳಿ ಕೊಟ್ಟಿರ್ತಾರಲ್ರಿ ಮಷಿನ್ಗೆ, ಈ ಥರ ಇಲ್ಲೆಲ್ಲ ಒಂದು ಮೂರು ಮೂರು ಡ್ರಾಪ್ ಆಯಿಲ್ ಹಾಕೋಬೇಕು ನೋಡಿರಿ. ಭಾಳ ಭಾಳ ಹಾಕೋಬಾರ್ದು ರೀ. ಭಾಳ ಭಾಳ ಹಾಕೊಂಡ್ರೆ ಏನಾಗ್ತೈತ್ರಿ, ಅಲ್ಲೆಲ್ಲ ಕರ್ರಗೆ ಕುಂತಂಗಾಗಿ ನೀವು ಹೊಲೆಯುವಾಗ ಏನಾಗ್ತೈತ್ರಿ, ಅದು ಬಂದು ಬಂದು ಹತ್ತಿ ಬಿಡ್ತೈತ್ರಿ ಬಟ್ಟೆ ಮ್ಯಾಗ. ಇದೇನು ಸರ್ವಿಸ್ ಮಾಡಿರ್ತೀವಲ್ರಿ, ಸರ್ವಿಸ್ ಮಾಡಿ ಭಾಳ ಏನಾರ ಧೂಳಾಗಿತ್ತಂದ್ರೆ ಒಂದು 2-3 ದಿನ ಹೊಲ್ಯಾಕ ಹೋಗ್ಬಾರ್ದು ರೀ. ಹಂಗೆ ಯಾವ್ದ್ರ ಬ್ಯಾಡಾಗಿದ್ದು ಸಾದಾ ಬಟ್ಟೆ ಒಳಗೆ ಸ್ಟಿಚ್ ಹಾಕಿ ಹಾಕಿ ತೆಗಿಬೇಕು ರೀ. ಯಾಕಪ್ಪ ಅಂದರೆ ಎಲ್ಲ ಸರ್ವಿಸಿಂದು ಅದು ಆಯಿಲಿಂಗು ಮತ್ತು ಸ್ವಲ್ಪ ಕರ್ಕರ್ಗೆ ಏನು ಇರ್ತೈತಲ್ರಿ ಅದೆಲ್ಲ ಹೋಗ್ತೈತ್ರಿ. ರೆಗ್ಯುಲರಾಗಿ ಹಿಂಗೆ ರನ್ನಿಂಗ್ ಮಷಿನ್ ಏನರ ಇತ್ತಂದ್ರೆ ನಡಿತೈತ್ರಿ. ಆಗಿಂದಾಗ ಆಯಿಲ್ ಮಾಡಿಕೊಂಡು ಚಂದಾಗಿ ಒರೆಸ್ಕೊಂಡು ಮಾಡ್ಬೋದು ರೀ. ನಾ ಮೊದ್ಲು ಒರ್ಸಿಲ್ರಿ ಇದನ್ನು, ನಾನು ಮೊದ್ಲು ಆಯಿಲಿಂಗ್ ಮಾಡತ್ತೀನಿ. ಯಾಕಪ್ಪ ಅಂದರೆ ಎರಡೆರಡು ಸರಿ ಮಾಡೋದು ಬೇಡ, ಮೊದ್ಲು ಒಂದು ಸಲ ಆಯಿಲ್ ಮಾಡಿಕೊಂಡು ಚಂದಾಗಿ ನೀಟಾಗಿ ಒರೆಸ್ಕೊಂಡ್ಬಿಟ್ರಾತಂತ ಹೇಳಿ ಮೊದಲು ಆಯಿಲ್ ಮಾಡತ್ತೇನೆ ನೋಡಿರಿ. ಎಲ್ಲೆಲ್ಲೆಲ್ಲ ಆಯಿಲ್ ಹಾಕ್ಕೊಂಡೆ ನೋಡಿದ್ರಿಲ್ರಿ. ಹಂಗೆ ಒಬ್ಬರು ಕಮೆಂಟ್ ಹಾಕಿದ್ರಿ, ಅಕ್ಕ ಇದು ನೀವು ಸ್ಟಿಚಿಂಗ್ ಮಾಡ್ತೀರಲ್ಲ, ನಾವೊಂದು ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೆ ನೋಡಿರಿ, 7ರಿಂದ 8 ಬ್ಲೌಸ್ ಹೆಂಗೆ ಹೊಲಿಯೋದು ದಿನಕ್ಕೆ ಅಂಥೇಳಂದು. ಅದಕ್ಕೊಂದು ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ಯಾವ ಮಷಿನ್ ಯೂಸ್ ಮಾಡ್ತೀರಿ ಸ್ಟಿಚಿಂಗಿಗೆ ಅಂಥೇಳಿ ಹಾಕಿದ್ರಿ. ಅದ ನಾನು ನೋಡಿರಿ ಇದ್ರ ರೋಬಿ ಮಷಿನ್ ಯೂಸ್ ಮಾಡ್ತೀನಿ ರೀ. ಭಾಳ ಚಲೋ ಐತ್ರಿ ಇದು, ಸ್ಪೀಡ್ ಮಷಿನ್ ನೋಡಿರಿ. ಇದು ಸಣ್ಣ ಬಾಡಿ ಮಷಿನ್ ಅಲ್ರಿ, ಇದು ದೊಡ್ಡ ಬಾಡಿದು ಐತ್ರಿ. ಇದು ಮಷಿನ್ ಭಾಳ ದೊಡ್ಡ ಮಷಿನ್ ಐತ್ರಿ, ಸ್ಪೀಡ್ ಮಷಿನ್ ಐತಿ. ಹಂಗೆ ನಾವು ಮಷಿನನ್ನು ಅಟ್ಯಾಚ್ ಮಾಡ್ಕೊಂಡೇನಿ ರೀ. ಮಷಿನ್ ಹಚ್ಲಾರ್ದನ ನಾವು ಹಂಗೆ ಕಾಲಿಲೆ ತುಳಿದ್ರೂ ಅಷ್ಟು ಸ್ಪೀಡ್ ಹೋಗ್ತೈತೆ ನೋಡಿರಿ. ಭಾಳ ಚಲೋ ಐತ್ರಿ ಮಷಿನ್ ಇದು.
ನೀವು ಬೇಕಾದ್ರೆ ಇದು ಸಿಕ್ರಂದ್ರೆ ನಿಮ್ಮ ಊರಾಗ ಅವೈಲೇಬಲ್ ಇದ್ದರೆ ತೊಗೋಬೋದು ರೀ. ಮಷೀನ್ ಭಾಳ ಚಲೋ ಐತ್ರಿ. ಒಂದು ದಿನಾನೂ ನಾ ಸರ್ವಿಸಿಗೆ ಕೊಟ್ಟಿಲ್ಲ. ಇದನ್ನು ತೊಗೊಂಬಂದ್ಬಿಟ್ಟು ನಾ 7-8 ವರ್ಷ ಆತ್ರಿ, ಏನೂ ಆಗಿಲ್ಲ ನೋಡಿರಿ ಮಷೀನ್ ಇದು. ಈ ಥರ ಎಲ್ಲ ಚಂದಾಗೆ ಕ್ಲೀನಾಗೆ ಒಂದು ಕಾಟನ್ ಕ್ಲಾತ್ ಇರ್ತೈತಲ್ರಿ, ನಮ್ದು ಉಳ್ದಿರೋ ಕಾಟನ್ ಬಟ್ಟೆ ಇರ್ತಾವಲ್ಲ, ಅದ್ರಲ್ಲೇನ ಒರೆಸ್ಕೋಬೇಕು ನೋಡಿರಿ. ಚಂದಾಗೆ ಕ್ಲೀನಾಗೆ ನಾವು ಮಷೀನನ್ನ ಒರೆಸ್ಕೋಬೇಕ್ರಿ. ನಾನು ನಿಮ್ಗೆ ಸರ್ವಿಸ್ ಒಳಗೆ ಏನೇನೆಲ್ಲ ಮಿಸ್ಟೇಕ್ ಆಗಿರ್ತೈತಿ, ಮಷೀನು ತುಕ್ಕು ಎಲ್ಲೆಲ್ಲಿ ಹಿಡ್ದಿರ್ತೈತೆ ಅಂತ ತೋರಿಸ್ತೀನಿ. ಇಲ್ಲೇನು ಬಂದುಬಿಟ್ರಿ ದಾರ ಸಿಕ್ಕೊಂಡಿರ್ತೈತ್ರಿ. ಅದಾದಮೇಲೆ ಇಲ್ಲಿ ಒಳಗಡೆ ಬಾಬಿನ್ ಹಾಕ್ತೇವಲ್ರಿ, ಅಲ್ಲಿ ಮಿಸ್ಟೇಕ್ ಇರ್ತೈತ್ರಿ. ಆಮೇಲೆ ಇಲ್ಲಿ ಎಲ್ಲ ಧೂಳು ಕುಂತ್ಕೊಂಡಿರ್ತೈತ್ರಿ. ಇವೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಏನಾಗ್ತೈತ್ರಿ, ನಮ್ಮ ಮಷೀನು ಚಂದಾಗೆ ಓಡೋದಿಲ್ರಿ. ಹಂಗೆ ಥ್ರೆಡ್ ಹಗಲೆಲ್ಲ ಕಟ್ ಆಗ್ತಿರ್ತೈತ್ರಿ. ಥ್ರೆಡ್ ಹಗಲೆಲ್ಲ ಕಟ್ ಆಗೋದಕ್ಕೆ ಏನು ಮಾಡ್ತೀವಿ ರೀ, ಎಲ್ಲ ಇದನ್ನೈತಿ ಥ್ರೆಡ್ ಕಟ್ ಆಗತೈತಿ ಅಂತೇಳಿ ಸರ್ವಿಸಿಗೆ ಕೊಟ್ರತಂದು ಸರ್ವಿಸಿಗೆ ಕೊಡ್ತೇವೆ ರೀ. ಅವರಾರ ಏನು ಮಾಡ್ತಾರೆ ರೀ ಸರ್ವಿಸ್ ಮಾಡೋರು, ಅದು ಅವರು ಮಾಡೋದು ಇದೇ ಕೆಲಸನ ರೀ. ಆಯಿಲಿಂಗ್ ಚಂದಾಗೆ ಮಾಡಿ ಎಲ್ಲ ಮಷೀನ್ ನೀಟಾಗಿ ಒರೆಸಿ ಈ ಥರ ಮಾಡ್ತಾರೆ. ಅದ ನೀವು ಈ ಕೆಲಸನ ನೀವು ಮನ್ಯಾಗ ಮಾಡ್ಕೋರಿ, ನಾನು ನಿಮಗೆ ಹೇಳ್ಕೊಟ್ಟೇನಲ್ರಿ. ನೋಡಿರಿ ಇವಾಗ ಮುಂದ್ಗಡೆ ಇದು ಇರ್ತೈತಲ್ರಿ ಪ್ಲೇಟ್, ಇದನ್ನು ನಾನು ತಕ್ಕೊಂಡೆ ನೋಡ್ರಿ, ನಟ್ಗಳನ್ನ ತಕ್ಕೊಂಡೆ ನೋಡ್ರಿ. ಅಲ್ಲಿ ಎಷ್ಟು ಹೊಲಸೈತೆ ನೋಡ್ರಿ, ಅಂದ್ರೆ ಧೂಳು ಕುತ್ಕೊಂಡ್ಬಿಟ್ಟೈತ್ರಿ. ಹೊಲ್ದು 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 ಧೂಳು ಕುತ್ಕೊಂಡೈತ್ರಿ. ಮ್ಯಾಗಿಂತ್ರ ಆಯಿಲ್ ಹಾಕ್ತೇವಲ್ರಿ, ಅದು ಕೆಳಗಡೆ ಬಂದು ಗಟ್ಟಿಯಾಗಿ ಕುತ್ಕೊಂಡಿರ್ತೈತ್ರಿ. ಈ ಥರ ನಾವು ತಿಂಗ್ಳಿಗೆ ಒಂದು 2 ಸಲ ಸ್ವಲ್ಪ ಎಲ್ಲ ಕ್ಲೀನಾಗಿ ಮಾಡ್ಕೊಂಡ್ಬಿಟ್ರಂದ್ರೆ ನಮ್ಮ ಮಷಿನ್ ಚಂದ ಇರ್ತೈತ್ರಿ. ನಾನು ಇದನ್ನು ತಿಂಗ್ಳಿಗೆ 2 ಸಲ ಇದೇ ಥರ ಸರ್ವಿಸ್ ಮಾಡ್ಕೋತೇನೆ ರೀ. ಹಾಗಾಗಿ ಅಷ್ಟೇನು ಧೂಳು ಇಲ್ರಿ. ಇನ್ನು ನೀವು ಮನ್ಯಾಗೆಲ್ಲ ಹಂಗೆ ಇಟ್ಕೊಂಡಿರ್ತೀರಲ್ಲ ಮಷೀನು, ಹಂಗೆ ಒಂದು ಸ್ವಲ್ಪ ಫಿಟ್ಟಿಂಗ್ ಹಿಡಿಯೋದು, ಹಂಗೆ ಇಟ್ಬಿಡೋದು. ಅದಕ್ಕೆ ಆಯಿಲಿಂಗು ಹಾಕಿರಲ್ಲ, ಏನಿಲ್ಲ, ಅದು ಒಣ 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 ಆಗಿಬಿಟ್ಟಿರ್ತೈತೆ ಮಷೀನು. ಹಂಗೆ ಅದು ಒಂದು ಸ್ವಲ್ಪ ಜಂಗು ಹಿಡ್ದಂಗೆ ಆಗಿಬಿಟ್ಟಿರ್ತೈತೆ ರೀ. ಅದು ಅವು ಎಲ್ಲ ತೆಗೆದು ನೋಡ್ರಿ, ಇದನ್ನು ಭಾಳ ಅಂದ್ರೆ ಭಾಳ ಹೊಲಸಿರ್ತೈತೆ ರೀ. ನಾನು ನೋಡೇನಲ್ಲ, ಧೂಳಂದ್ರೆ ಧೂಳು ಕುಂತ್ಬಿಟ್ಟಿರ್ತೈತೆ ರೀ. ಅದಕ್ಕೆ ಇದು ನಾನು ತಿಂಗ್ಳಿಗೆ 2 ಸಲ ಈ ಥರ ಎಲ್ಲ ಮಾಡ್ತಿರ್ತೀನಿ. ಅದು ಅಷ್ಟೇನು ಇದು ಧೂಳಿಲ್ರಿ, ಇದ್ದಷ್ಟೆಲ್ಲ ತೆಗ್ಯಾತೇನೆ ನೋಡಿರಿ. ಈ ಥರ ಇಲ್ಲೇ ಮುಂದ್ಗಡೆ ಇದು ಮಷಿನ್ ಮುಂದ್ಗಡೆ ಇದನ್ನು ತಕ್ಕೊಂಡು ಅದನ್ನು ಪ್ಲೇಟ್ ತಕ್ಕೊಂಡು ಈ ಥರ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ನಾನು ದೊಡ್ಡ ಸೂಜಿ ತೊಗೊಂಡೇನೆ ನೋಡಿರಿ. ದೊಡ್ಡ ಸೂಜಿಲೇ ಅಥವಾ ಆರಿ ವರ್ಕಿಂದ ಏನು ನೀಡಲ್ ಕಟ್ಟಾಗಿರ್ತೈತಲ್ರಿ, ಅದ್ರದ್ದು ತೊಗೊಂಡು ಈ ಥರ ಅದು ವೇಸ್ಟ್ ಇರ್ತೈತಲ್ರಿ, ಇದಕ್ಕಾರ ಯೂಸ್ ಆಗ್ತೈತಿ ಅಂತ ಇಟ್ಕೊಂಡೇನೆ ನೋಡಿರಿ. ಅದನ್ನು ಕ್ರೋಶಾದ್ದು ನೀಡಲ್ ರೀ. ಈ ಥರ ಎಲ್ಲ ಸೂಕ್ಷ್ಮ ಇರೋಂಥ ಥ್ರೆಡ್ಡನ್ನ ಎಲ್ಲ ತಕ್ಕೊಳ್ಳೋದು ನೋಡ್ರಿ. ಇದನ್ನೆಲ್ಲ ತಕ್ಕೊಂಡು ಚಂದಗೆ ಮತ್ತು ನಾವು ಈ ಥರ ಒಂದು ಸಣ್ಣ ಬಟ್ಟೆಲೆ, ಕಾಟನ್ ಬಟ್ಟೆಲೆ ಚಂದಗೆ ಕ್ಲೀನಾಗೆ ಒರೆಸ್ಕೋಬೇಕ್ರಿ. ಇದನ್ನು ಎಲ್ಲ ಕ್ಲೀನಾಗೆ ಎಲ್ಲ ಕರ್ಕರಂತ ಇದ್ದಿದ್ದೆಲ್ಲ ನೀಟಾಗಿ ಇದನ್ನು ಒರೆಸ್ಕೋಬೇಕು ನೋಡ್ರಿ. ಭಾಳ ಕ್ಲೀನ್ ಮಾಡ್ಕೊಂಡ್ವಿ ಅಂದ್ರೆ ನಾವು ಮಷಿನ್ ಭಾಳ ಚಲೋ ಇರ್ತೈತೆ ರೀ. ಈ ಥರ ಎಲ್ಲ ಕ್ಲೀನಾಗೆ ಒರೆಸ್ಕೋಬೇಕ್ರಿ ನೋಡ್ರಿ. ಒಳಗಡೆ ಎಲ್ಲನೂ ಒಂದೇ ಬಟ್ಟೆ ಹಾಕಿಬಿಟ್ಟು ಒರ್ಸಾತೇನೆ ರೀ. ನೋಡಿಬಿಟ್ಟು ಒರೆಸ್ರಿ, ಮತ್ತಲ್ಲೇ ನೀವು ಮಷಿನ್ ಇದು ಮಾಡಬೇಡ್ರಿ, ಮೂಮೆಂಟ್ ಮಾಡಬೇಡ್ರಿ. ನೋಡಿರಿ ಎಲ್ಲ ಕ್ಲೀನಾಗಿ ಎಷ್ಟು ಚಂದ ಸ್ವಚ್ಛಗೆ ಒರೆಸ್ಕೊಂಡು ನೋಡಿರಿ. ಈ ಥರ ಎಲ್ಲ ಚಂದಾಗಿ ಕ್ಲೀನಾಗಿ ಒರೆಸ್ಕೊಂಡ್ವಿ ಮ್ಯಾಗ ಆಯಿಲಿಂಗ್ ಮಾಡ್ಬೇಕ್ರಿ. ಧೂಳಿದ್ದಾಗ ಆಯಿಲ್ ಹಾಕ್ಬಾರ್ದ್ರಿ ಇದ್ರೊಳಗೆ. ಮೊದಲೆಲ್ಲ ಧೂಳು ತಕ್ಕೊಂಡು ಬಟ್ಟಿಲೆ ಚಂದ ಕ್ಲೀನಾಗಿ ಒರೆಸ್ಕೊಂಡು ಆಯಿಲಿಂಗ್ ಮಾಡ್ಬೇಕು ನೋಡ್ರಿ. ಈ ಥರ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೆಲ್ಲ ಆಯಿಲ್ ಹಾಕಿಬಿಟ್ಟು ಮತ್ತು ನಾವು ಇದು ಪ್ಲೇಟ್ ಹೆಂಗೈತಿ ಹಂಗೆ ಮುಚ್ಚಿಬಿಡ್ಬೇಕ್ರಿ ನೋಡಿರಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋನು ಇದು ನಾನು ಇವಾಗ ಮಷೀನದು ಸರ್ವಿಸ್ ಮಾಡೋದು ನಿಮಗೆ ಹಾಕೇನ್ರಿ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಏನರ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ನಿಮಗೆಲ್ಲ ಗೊತ್ತಿರೋ ಹಂಗೆ ಕಮೆಂಟಿಗೆ ತಕ್ಕಂಗೆ ನಾ ವಿಡಿಯೋ ಹಾಕತ್ತೇನೆ ರೀ. ಇದು ಬಂದುಬಿಟ್ಟು ಒಬ್ರು ಕಮೆಂಟ್ ಹಾಕಿದ್ರಿ, ಅಕ್ಕ ಆಯಿಲಿಂಗ್ ಮಾಡೋದು ಹೆಂಗೆ, machine service ಮಾಡೋದು ಹೆಂಗೆ ತೋರಿಸಂತ. ಹಾಗಾಗಿ ನಾ ಇದನ್ನು ವಿಡಿಯೋ ಹಾಕೇನಿ ರೀ. ನೋಡಿರಿ, ಇದನ್ನು ಪ್ಲೇಟ್ ಮತ್ತು ನಾ ಕ್ಲೋಸ್ ಮಾಡಿಬಿಟ್ಟೆ ರೀ. ಹಾಗಾಗಿ ನಾ ಈ ವಿಡಿಯೋನ ಹಾಕಿದ್ದೇನೆ ರೀ. ನೆಕ್ಸ್ಟ್ ನಾನು ಮತ್ತು ಇದು ಟೇಲರಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳಂತೂ ಆಲ್ರೆಡಿ ಎಲ್ಲ ಭಾಳ ರೆಡಿನ ಅದಾವೆ ರೀ. ಪೈಪಿಂಗ್ ನೀಟಾಗಿ ಮಾಡೋದು, ಆಮೇಲೆ ನಿಮ್ಗೆ ಹೋದ ವಿಡಿಯೋದಾಗ ಹೇಳಿದ್ನಲ್ಲ ರೀ, ಫಿಟ್ಟಿಂಗ್ ಪರ್ಫೆಕ್ಟಾಗಿ ಹೆಂಗೆ ಇಟ್ಕೊಳ್ಳೋದು, ಟಕ್ಸ್ ಪಾಯಿಂಟ್ ಹೆಂಗೆ ಇಟ್ಕೊಳ್ಳೋದು, ಇವೆಲ್ಲ ರೆಡಿ ಅದಾವೆ ರೀ. ಹಂಗೆ ಭಾಳ ಎಕ್ಸ್ಪೆಕ್ಟೆಡ್ ವಿಡಿಯೋ ಅಂದ್ರೆ ನಂದು ಇದ್ರೊಳಗೆ ಅಂದ್ರೆ ಕಟಿಂಗ್ ವಿಡಿಯೋ. ಕಟಿಂಗ್ ವಿಡಿಯೋನು ನಿಮ್ಗೆ ಆದಷ್ಟು ಬೇಗ ಹಾಕ್ತೇನೆ ರೀ. ಇವಾಗ ನೋಡಿರಿ, ನಾವು ನೆಕ್ಸ್ಟ್ ಇದನ್ನು ಪ್ಲೇಟ್ ನಟ್ಗಳನ್ನ ಉಚ್ಕೋಬೇಕ್ರಿ. ಇಲ್ಲಿ ನಾವು ಹೊಲಿಗೆ ಹಾಕ್ತಿರ್ತೇವಲ್ರಿ, ಇಲ್ಲಿ ಪ್ಲೇಟ್ ಇರುತ್ತಲ್ರಿ, ಇದನ್ನು ನಟ್ನ ಉಚ್ಕೊಂಡು ಇದನ್ನು ಮೊದಲು ತಕ್ಕೋಬೇಕ್ರಿ. ಇಲ್ಲಿನೂ ಭಾಳ ಭಾಳ ಥ್ರೆಡ್ ಕುತ್ಕೊಂಡಿರ್ತೈತ್ರಿ. ಇಲ್ಲೇ ನಾವು ಹೊಲಿತಿರ್ತೇವಲ್ರಿ. ಆ ಹಲ್ಪಟ್ಟಿ ಏನು ತಕ್ಕೋಬಾರ್ದ್ರಿ, ಜಸ್ಟ್ ಪ್ಲೇಟ್ ತಕ್ಕೋಬೇಕ್ರಿ. ಆಮೇಲೆ ಇದು ನಾವು ಫೂಟ್ ಏನಿರುತ್ತಲ್ರಿ ಮಷೀನದು, ಅದನ್ನು ತಕ್ಕೋಬೇಕ್ರಿ. ನೋಡ್ರಿ, ಈ ಥರ ಇದನ್ನು ಓಪನ್ ಮಾಡಿಕೊಂಡು ಸೂಜಿ ಏನು ತಕ್ಕೋಬೇಡ್ರಿ, ಅವಶ್ಯ ಏನಿಲ್ಲ. ಬಟ್ ನಿಮಗೆ ಏನಾರ ಕೈಗೆ ಹತ್ತತೈತಿ ಸ್ವಚ್ಛ ಮಾಡೋ ಮುಂದೆ ಅಂದ್ರೆ ತಕ್ಕೋಬೇಕ್ರಿ, ಸೂಜಿನೂ ಇಟ್ಕೊಳ್ಬೇಡ್ರಿ. ನೋಡ್ರಿ, ಈ ಥರ ಪ್ಲೇಟ್ನ ಚಂದಗೆ ಒರೆಸ್ಕೋಬೇಕ್ರಿ. ಹಂಗೆ ಅದು ಧೂಳಿದ್ದಂಗೆ ಹಂಗೆ ಇಡಬಾರ್ದ್ರಿ, ನೀಟಾಗಿ ಇರ್ಕೋಬೇಕ್ರಿ. ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ ಅಷ್ಟು ನಮಗದು ಚೆನ್ನಾಗಿ ವರ್ಕ್ ಕೊಡ್ತೈತ್ರಿ ಮಷೀನ್. ನಾವು ಹೆಂಗೆ ಬೇಕಾದಂಗೆ ಒಗದು ಬಿಟ್ರಂದ್ರೆ ಅದು ಏನು ವರ್ಕ್ ಕೊಡೋದಿಲ್ಲ ರೀ. ಇದನ್ನ ಈ ಥರ ಹಿಂಗೆ ಪೂರ್ತಿ ತೆಗಿಯಕ್ಕೆ ಬಂದ್ರೆ ತೆಗೀರಿ, ಅರ್ಧ ಸರ್ಸಕ್ಕೆ ಬಂದ್ರೆ ಸರ್ಸ್ರಿ, ನಿಮಗೆ ಕ್ಲೀನ್ ಮಾಡೋಕೆ ಈಸಿ ಆಗಲಿ ಅಂತ ಹೇಳಿ ಹೇಳತ್ತೇನೆ ರೀ. ನೋಡಿರಿ, ಇವಾಗ ಇದು ಸ್ಕ್ರೂ ಡ್ರೈವರ್ ಇರುತ್ತಲ್ರಿ, ಅದರಲ್ಲೇ ಸಣ್ಣದು ತೊಗೋರಿ. ಸಣ್ಣ ತೊಗೊಂಡು ಎಲ್ಲೆಲ್ಲೆಲ್ಲ ಸ್ವಲ್ಪ ಕಸ ಕುಂತೈತಿ ಅಂದ್ರೆ ಇಲ್ಲೆಲ್ಲ ನಾವು ಆಯಿಲ್ ಹಾಕ್ಬಿಟ್ಟಿರ್ತೇವಲ್ರಿ, ಎಲ್ಲ ಆಯಿಲ್ ಬಂದುಬಿಟ್ಟು ಇಲ್ಲೇ ಜಮಾ ಆಗಿರ್ತೈತೆ ರೀ. ಕೆಳಗಡೆ ಆಯಿಲ್ ಹಾಕಿರ್ತೇವಲ್ರಿ, ಅದು ಬಂದುಬಿಟ್ಟು ನಮ್ಗೆ ಧೂಳಿ ಕೂತ್ಕೊಂಡು ಆ ಆಯಿಲು ಗಟ್ಟಿ ಆಗ್ಬಿಡ್ತೈತೆ ರೀ ಧೂಳೊಳಗೆ. ನೋಡಿರಿ, ಈ ಥರ ಗಟ್ಟಿ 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 ಥ್ರೆಡ್ ಕುಂತಿರ್ತೈತೆ ರೀ ಸಣ್ಣಗೆ. ಅದನ್ನೆಲ್ಲ ತೆಗಿಬೇಕಾಕೈತಿ ನೋಡಿರಿ. ಅದೆಲ್ಲ ಇದ್ದು ಬಿಟ್ರೆ ಏನಾಗ್ತೈತೆ ರೀ, ನಮ್ಗೆ ಹಗಲೆಲ್ಲ ಥ್ರೆಡ್ ಕಟ್ಟಾಗಕ್ಕೆ ಕುಂತ್ಬಿಡ್ತೈತೆ ರೀ ಹೊಲೆಯುವಾಗ. ಥ್ರೆಡ್ ಕಟ್ಟಾಕೇತಕ್ಕ, ಥ್ರೆಡ್ ಕಟ್ಟಾಕೇತಕ್ಕ ಅಂತಿರಿದ್ರಲ್ಲ, ಇದು ಒಂದು ಕಾರಣ ನೋಡಿರಿ ಥ್ರೆಡ್ ಕಟ್ಟಾಗಕ್ಕೆ. ಹಂಗೆ ನಾವು ಹೋದ ಸಲ ಒಂದು ವಿಡಿಯೋ ಹಾಕೇನ್ರಿ, ಪಿಕೋ ಮಷಿನ್ದಾಗ ಯಾಕೆ ಥ್ರೆಡ್ ಕಟ್ ಆಗ್ತೈತಿ, ಏನೇನೆಲ್ಲ ಪ್ರಾಬ್ಲಮ್ಮು ಅಂಥೇಳಂದು. ಆ ವಿಡಿಯೋನು ನೋಡಿ ಬರ್ರಿ, ಭಾಳ ಚಲೋ ಐತ್ರಿ ಅದು.
ಎಂಬ್ರಾಯ್ಡಿಂಗ್ ಮಷೀನು ಆತ್ರಿ, ಪಿಕೋ ಮಷೀನು ಆತ್ರಿ, ಎದ್ರ ಸಲುವಾಗಿ ಥ್ರೆಡ್ ಕಟ್ ಆಗ್ತೈತಿ ಅಂತೇಳಿ ಹಾಕೇನ್ರಿ. ಅದನ್ನ ನೋಡಿರಿ. ಈ ಮಷೀನದ್ದು, ಸ್ಟಿಚಿಂಗ್ ಮಷೀನದ್ದು ಯಾಕೆ ಥ್ರೆಡ್ ಕಟ್ ಆಗ್ತೈತಿ, ಏನೇನೆಲ್ಲ ಪ್ರಾಬ್ಲಮ್ಸ್ಗಳು ಅಂಥೇಳಂದು ನಾನು ಇನ್ನೊಂದು ಸಲ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನೆ ರೀ. ಇವಾಗ ಈ ಸರ್ವಿಸ್ ಮಾಡೋದು, ಆಯ್ಲಿಂಗ್ ಮಾಡೋದನ್ನ ನೋಡ್ಕೊತ ಹೋಗ್ರಿ. ಈ ಥರ ಎಲ್ಲ ನೀವು ಚೆನ್ನಾಗಿ ನೀವು ಆಯ್ಲಿಂಗ್ ಮಾಡಿಕೊಂಡು ಮಷೀನ್ನ ಚಂದಾಗೆ ಇಟ್ಕೊಂಡ್ರಂದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ ರೀ. ಮಷೀನು ಭಾಳ ಚಲೋ ಬರ್ತೈತೆ ನೋಡಿರಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ, ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ ರೀ ನಿಮ್ಗೆ. ಚಂದಾಗೆ ನೀಟಾಗಿ ಕ್ಲೀನ್ ಮಾಡೋದನ್ನು ಝೂಮ್ ಮಾಡಿಬಿಟ್ಟು ತೋರ್ಸೇನ್ರಿ, ಹಂಗೆ ದೂರಿಂತ್ರ ಏನು ತೋರಿಸಿಲ್ರಿ ನಾನು. ನೀಟಾಗಿ ಕ್ಲೀನ್ ಮಾಡೋದನ್ನು ಝೂಮ್ ಮಾಡೇ ತೋರ್ಸೇನ್ರಿ, ನಿಮಗೆ ಗೊತ್ತಾಗಲಿ ಅಂತ ಹೇಳಂದು. ಆಮೇಲೆ ಕೆಳಗಡೆದು ಬಾಬಿನ್ ಕೇಸ್ ಅಂತೂ ತೆಗೆದು ಬಿಡ್ಬೇಕ್ರಿ, ಇದನ್ನು ಇಟ್ಕೋಬ್ಯಾಡ್ರಿ ಇದನ್ನು. ಆಮೇಲೆ ಸೂಜಿನೂ ಬೇಕಾದ್ರೆ ತೆಗೀರಿ, ಆಯ್ಲಿಂಗ್ ಮಾಡಿರಿ ಚಂದಾಗೆ ನೋಡಿರಿ. ಎಲ್ಲ ಒರೆಸ್ಕೊಂಡ್ಮ್ಯಾಗ ನೀಟಾಗೆ ಆಯ್ಲಿಂಗ್ ಮಾಡ್ಬೇಕ್ರಿ. ಮತ್ತು ಕೈಯಾಗ ಸ್ಕ್ರೂ ಡ್ರೈವರ್ ಐತಿ ಅಂಥೇಳಂದು ಆ ನಟ್ ತಿರುವಿದ್ದೆ ಈ ನಟ್ ತಿರುವಿದ್ನೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಒಂದು ಹೋಗಿ ಇನ್ನೊಂದು ಆಗಿದ್ದಿತ್ತು ಮಷೀನ್ ಮತ್ತು ಕರೆಕ್ಟ್ ಇದ್ದಿದ್ದು ಕೆಟ್ಟ ಬಿಡ್ತೈತ್ರಿ. ಏನೇನ್ರ ನಟ್ ತಿರುವಿ ಏನರ ಆಗಿ ಹಾಗೆಲ್ಲ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಜಸ್ಟ್ ಒರೆಸೋದು, ಅದ್ರೊಳಗಿನ ಧೂಳು ತೆಗಿಯೋದು, ಇದನ್ನೊಂದ ಕೆಲಸ ಮಾಡಿರಿ. ನೋಡಿರಿ, ಇವಾಗ ನಾನು ಇದು ಪ್ಲೇಟಿನ ಸೈಡು, ಬಾಬಿನ್ ಕೇಸ್ ಹಾಕೋ ಸೈಡ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ ನೋಡಿರಿ. ಅಲ್ಲಿ ಝೂಮ್ ಮಾಡಿ ತೋರ್ಸಾತೀನಿ, ಮಸ್ತಿಗೆ ಕ್ಲೀನ್ ಮಾಡಿದೆ ನೋಡಿರಿ. ಏನು ಪ್ರಾಬ್ಲಮ್ ಇಲ್ಲರಿ. ಇವಾಗ ಇಲ್ಲೇ ಈ ಕಡೆ ಪ್ಲೇಟು ಕ್ಲೀನ್ ಆಯ್ತು ರೀ, ಈ ಕಡೆ ಬಾಬಿನ್ ಕಡೆನೂ ಕ್ಲೀನ್ ಆಯ್ತು ರೀ. ಇವಾಗ ಮತ್ತು ಇವಾಗ ನೋಡೋಣ ಬರ್ರಿ, ಮತ್ತೇನು ನಾನು ಕ್ಲೀನ್ ಮಾಡಿ ನಿಮ್ಗೆ ತೋರಿಸ್ತೀನಿ ಅಂತ ನೋಡಿರಿ. ಇದನ್ನೆಲ್ಲ ಮತ್ತೆ ಚಂದಾಗಿ ಅದು ಹೆಂಗಿತ್ತು ಹಂಗೆ ಆಗಿಂದಾಗ ಸೆಟ್ ಮಾಡಿಬಿಡ್ಬೇಕ್ರಿ. ಸುಳ್ಳ ಆ ನಟ್ ಕಳಿತೋ ಈ ನಟ್ ಕಳಿತೋ ಹಿಂಗೆ ಆಗೋದು ಬೇಡ ಬೇಡಲ್ರಿ. ಒಂದು ಕ್ಲೀನ್ ಮಾಡ್ಕೊಂಡು ಒಂದು ಮತ್ತೆ ಸೆಟ್ ಮಾಡಿಬಿಡೋದ್ರಿ. ಚಂದಗೆ ನಟ್ಗಳನ್ನ ಇಟ್ಬಿಟ್ಟು ಮತ್ತೆ ಅದನ್ನು ಟೈಟ್ ಮಾಡಿಬಿಡ್ಬೇಕ್ರಿ. ಆಗಿಂದಾಗ ಸೆಟ್ ಮಾಡ್ಕೊಂಬಿಡ್ರಿ. ಈ ಥರ ಎಲ್ಲ ನಟ್ ನಾವು ಟೈಟ್ ಮಾಡ್ಕೊಂಬಿಡ್ಬೇಕ್ರಿ ಆಗಿಂದಾಗ ನೋಡಿರಿ. ಈ ಥರ ಎಲ್ಲನೂ ಟೈಟ್ ಮಾಡ್ಕೋಬೇಕು ನೋಡಿರಿ. ಇಲ್ಲೇ ನಟ್ನ ಎಷ್ಟು ಧೂಳಿತ್ತಲ್ರಿ ಒಳಗೆ, ಭಾಳ ಒಂದು ಸ್ವಲ್ಪ ಧೂಳು ಕುಂತಂಗಾಗಿತ್ತು. ನಾನು ಆಯಿಲ್ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ನೀವು ನಿಮ್ಮ ಮನ್ಯಾಗ ನಿಮ್ಮ ಮಷಿನ್ಗಳು ಇರ್ತಾವಲ್ರಿ, ಅವನ್ನೆಲ್ಲನೂ ಹಿಂಗೆ ಮಾಡಿರಿ. ನೀವು ಏನಾದರೂ ಆಯ್ಲಿಂಗ್ ಮಾಡಲಿಲ್ಲ ಅಂದ್ರೆ ಚಂದಾಗೆ ಹೊಲಿಗಿನ ಬರೋದಿಲ್ಲ ರೀ. ಜಸ್ಟ್ ನೀವು ಫಿಟ್ಟಿಂಗ್ ಹಿಡ್ಯಾಕಾರ ಮಷಿನ್ಗಳನ್ನ ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ನಾನು ನಿಮ್ಗೆ ಹೇಳಾತಿದ್ರಿ. ಅದಕ್ಕೋಸ್ಕರ ನಾವು ಮನೆಯೊಳಗೆ ನಾವು ಹೆಂಗೆ ಸರ್ವಿಸ್ ಮಾಡ್ಕೊಳ್ಳೋದು ಅಂಥೇಳಿ ತೋರ್ಸಾತೇನೆ ನೋಡಿರಿ. ಇದು ಬಂದುಬಿಟ್ರಿ ಇಲ್ಲೇ ವೀಲ್ ಇರ್ತೈತೆ ನೋಡಿರಿ, ಇದು ತಿರುಗಿಸೋದು. ಇದ್ರೊಳಗೆ ಏನಾಗಿರ್ತೈತೆ ರೀ, ಒಮ್ಮೆ ಥ್ರೆಡ್ಗಳು ಕುಂತ್ಬಿಟ್ಟಿರ್ತಾವೆ ರೀ. ಥ್ರೆಡ್ನ ಹೊಲಿತಿರ್ತೇವಲ್ರಿ, ಹೆಂಗೋ ಬಂದು ಕುತ್ಕೊಂಡ್ಬಿಟ್ಟಿರ್ತೈತೆ ರೀ ಧೂಳ ಅದು. ಆ ಧೂಳನ ನಾವು ತೆಗಿಬೇಕಾಕೈತ್ರಿ. ಥ್ರೆಡ್ ಏನರ ಒಂದು ಈಟ್ ಸಿಕ್ಕೊಂತಂದ್ರೆ ಸಾಕ್ರಿ, ವೀಲ್ ಬಿಗಿ ಬಂದುಬಿಡ್ತೈತ್ರಿ. ಆ ವೀಲು ನಾವು ಹೊಲಿಯೋವಾಗ ಏನಾಗ್ತೈತ್ರಿ, ಗಟ್ಟಿ ಗಟ್ಟಿ ಬಿಗಿ ಬಿಗಿ ಬರ್ತೈತ್ರಿ. ಅವಾಗ ಹೊಲ್ಯಾಕನ ಪ್ರಾಬ್ಲಮ್ ಆಗಿಬಿಡ್ತೈತೆ ನಮ್ಗೆ. ಇದೇನಿದು ಸ್ಪೀಡಾಗಿ ಹೋಗ್ವಲ್ದು ಮಷೀನು, ಎಷ್ಟು ಸ್ಲೋ ಹೊಂಟೈತಿ, ಎಷ್ಟು ತುಳಿದ್ರೂ ಚಂದಾಗೆ ಸ್ಪೀಡ್ ಬರವಲ್ದು ಅಂತ ನಂಗೆ ಅನಿಸ್ತೈತಿ. ಅದು ಎದಕ್ಕೆ ಕಾರಣ ಅಂದ್ರಿ ಇದು ನೋಡಿರಿ, ವೀಲ್ ಒಳಗೆ ಅಲ್ಲೇ ಥ್ರೆಡ್ ಕುಂತಿರ್ತೈತಿ. ಅದನ್ನು ಚಂದಾಗೆ ಸಣ್ಣ ಸೂಜಿಲೇ ತಕ್ಕೊಂಬಿಡ್ಬೇಕ್ರಿ.
ಅಂದ್ರೆ ಅದು ಚಂದಾಗಿ ಸ್ಪೀಡಾಗೆ ಬರ್ತೈತೆ ನೋಡ್ರಿ. ಇವಾಗ ನಾನು ಇದ್ರದ್ದು ಅದು ತಕ್ಕೊಂಡೇನ್ರಿ, ಗಾಲಿ ಒಳಗಿನ ದಾರ ತಕ್ಕೊಂಡು ಈಗ ಎತ್ತಾತೇನೆ ನೋಡ್ರಿ. ಈ ಮಷೀನನ್ನು ಎತ್ತಿಂದ ಇಲ್ಲಿ ಒಳಗಡೆನೂ ಕೆಲವೊಂದು ಪ್ರಾಬ್ಲಮ್ಸ್ಗಳಿರ್ತಾವೆ. ಇಲ್ಲಿ ಆಯಿಲಿಂಗ್ ಇರೋದಿಲ್ಲ, ಒಮ್ಮೊಮ್ಮೆ ಅದು ಒಣ ಒಣ ಆಗಿಬಿಟ್ಟಿರ್ತೈತೆ ರೀ. ಅಲ್ಲೆಲ್ಲ ನಾವು ಆಯಿಲ್ ಹಾಕ್ಬೇಕಾಕೈತ್ರಿ. ಇದನ್ನು ಈ ಥರ ಎಲ್ಲ ತಿಂಗ್ಳಿಗೆ ಒಂದೆರಡು ಸಲ ಮಾಡ್ಕೊಂಡ್ಬಿಟ್ರಂದ್ರೆ ಮಷಿನ್ ಚೆನ್ನಾಗಿರ್ತೈತೆ ರೀ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಈಗ ನೋಡಿರಿ, ಈ ಥರ ಹಿಂಗೆ ಜಂಗ್ ಹಿಡ್ದಂಗೆ ಆಗ್ತಾವೆ ರೀ ಆಯಿಲ್ ಹಾಕಲಿಲ್ಲ ಅಂದ್ರೆ. ಇಲ್ಲಿ ಕೆಳಗಡೆ ಈಗ ಆಯಿಲ್ ಹಾಕ್ಕೊಂತದೇನ್ರಿ ಅಂದರೂ ಹಿಂಗಾಗೈತೆ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಗ್ರೀಸ್ ಹಚ್ಬೇಕಾಕೈತ್ರಿ. ಗ್ರೀಸ್ ಹಚ್ಬೇಕು ನೋಡಿರಿ, ಇವ್ರಿಗೆ ಹೇಳ್ತೇನೆ ತರಾಕ. ಗ್ರೀಸ್ ಹಚ್ಬಿಟ್ಟು ಇಟ್ವಿ ಅಂದ್ರೆ ಗ್ರೀಸ್ ಏನಾಗ್ತೈತ್ರಿ, ಭಾಳ ದಿನ ಅದೇನು ಒಣಗಲ್ರಿ. ಆಯಿಲಿಂಗ್ ಏನಾಗ್ತೈತ್ರಿ, ಲಗುನ ಆರಿ ಒಣಗಿ ಹೋಗ್ಬಿಡ್ತೈತ್ರಿ. ಗ್ರೀಸ್ ಆದ್ರೆ ಒಣಗೋದಿಲ್ಲ ರೀ. ಅವಾಗ ಹಿಂಗೇನು ಜಂಗ್ ಹಿಡಿಯೋದು ಈ ಥರ ಆಗೋದಿಲ್ಲ ರೀ. ಎಲ್ಲೆಲ್ಲೆಲ್ಲ ಸ್ವಲ್ಪ ಧೂಳು ಧೂಳು ಐತಲ್ರಿ, ಎಲ್ಲನೂ ಈ ಥರ ಸಣ್ಣ ಸೂಜಿಲೇ ತಕ್ಕೋಬೇಕಾಕೈತೆ ನೋಡ್ರಿ. ಇರತೈತ್ರಿ ಧೂಳು, 15 ದಿನಕ್ಕೊಮ್ಮೆ ಕುಂತ ಬಿಡ್ತೈತಿ. ಇವಾಗಂತೂ ವಿಂಟರ್ ಸೀಸನ್ ಅಂದ್ಕೂಡಲೇ ನಾವು ಆಯಿಲ್ ಏನು ಮಾಡಿರ್ತೀವಲ್ರಿ ಮಷಿನ್ಗೆ, ಲಘು ಒಣಗ್ತೈತ್ರಿ ಅದು. ವಿಂಟರ್ ಸೀಸನ್ಗಂತ್ರೂ ಸ್ವಲ್ಪ ಹಗಲೆಲ್ಲ ಆಯಿಲಿಂಗ್ ಮಾಡ್ಕೊತ ಇರ್ಬೇಕು ನೋಡಿರಿ, ಲಘು ಲಘು ಒಣಗಿ ಬಿಡ್ತೈತಿ. ಎಲ್ಲ ಚಂದಿಗೆ ಒರೆಸ್ಕೊಂಡು ನಮ್ಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಚಂದಿಗೆ ಆಯಿಲ್ ಹಾಕ್ಕೊಂತ ಹೋಗ್ಬೇಕ್ರಿ. ಅಂದ್ರೆ ನಮ್ಮ ಮಷಿನ್ ಚೆನ್ನಾಗಿರ್ತೈತೆ ನೋಡಿರಿ. ಈ ಥರ ಎಲ್ಲೆಲ್ಲೆಲ್ಲ ಆಯಿಲ್ ಹಾಕತ್ತೇನಲ್ಲ, ಲಕ್ಷ್ಯ ಕೊಟ್ಟು ನೋಡಿರಿ ನೀವು, ಇದೇ ಥರ ಮಾಡಿರಿ, ನಿಮ್ಮ ಮಷಿನ್ನು ಭಾಳ ಚಂದ ಆಕ್ಕೈತ್ರಿ. ಇದು ಚಂದ ಸ್ಪೀಡ್ ಓಡ್ತೈತಿ. ಯಾವುದು ನೀವು ಮಷಿನ ತುಳಿಯೋವಾಗೂ ಏನು ಬಿಗಿ ಬಿಗಿ ಬರೋದಿಲ್ಲ, ಚಂದಾಗೆ ಇದನ್ನ ಆಗ್ತೈತ್ರಿ, ಮಷಿನ್ ವರ್ಕ್ ಆಗ್ತೈತಿ ನೋಡಿರಿ. ಇಲ್ಲೆಲ್ಲ ಈ ಥರ ಜಂಗ್ ಹಿಡ್ದಂಗೆ ಆಗೈತೆ ನೋಡಿರಿ. ಅದ ನೋಡಾತೇನೆ ರೀ ನಾನು. ಇದು ಫಸ್ಟ್ ಟೈಮ್ ಇದು ತೆಗ್ದಿದ್ದು. 15 ದಿನದಿಂದ ತೆಗ್ದಾಗ ಹಿಂಗೆ ಇದ್ದಿದ್ದಿಲ್ಲ. ಮೋಸ್ಟ್ಲಿ ಇದು ವಿಂಟರ್ ಸೀಸನಿಗೆ ಭಾಳ ಒಣಗ್ತೈತಲ್ರಿ, ಅದಕ್ಕೆ ಹಂಗೆ ಆಗತೈತೆ ಕಾಣಿಸ್ತೈತಿ. ಒಂದು ಸ್ವಲ್ಪ ಗ್ರೀಸ್ ಹಚ್ತೇನೆ ರೀ ಅದಕ್ಕೆ. ನೀವು ನಿಮ್ಮ ಮನ್ಯಾಗ ಈ ಥರ ಇದ್ರೆ ಅದಕ್ಕೆಲ್ಲ ಗ್ರೀಸ್ ಹಚ್ಚಿ ಅದಕ್ಕಷ್ಟೇ, ಇನ್ನು ಉಳ್ಕಿದ್ಕೆಲ್ಲ ಆಯಿಲ್ ಹಾಕ್ರಿ. ಅದು ನೋಡಿರಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಚಲೋತ್ತಾಗ ಕ್ಲೀನ್ ಮಾಡ್ಕೋಬೇಕ್ರಿ, ಏನು ಧೂಳು ಬಿಡಬಾರ್ದ್ರಿ. ಇದು ಸಣ್ಣದು ಒಂದು ಬಟ್ಟೆ ತೊಗೊಂಡ್ರಿ, ಕಾಟನ್ ಬಟ್ಟೆ, ಚಂದಾಗೆಲ್ಲ ಒರೆಸ್ಕೋಬೇಕ್ರಿ. ಹಂಗೆ ಇಲ್ಲಿ ಕೆಳಗಡೆನೂ ಎಲ್ಲ ಹಂಗೆ ಬಿಡಬಾರ್ದ್ರಿ, ಇಲ್ಲಿ ಭಾಳ ಧೂಳು ಕುಡ್ತಿರ್ತೈತ್ರಿ. ಎಲ್ಲನೂ ತೆಗೆದ್ಬಿಟ್ಟು ಚಂದಾಗೆ ಇಲ್ಲಿ ಒರೆಸ್ಕೋಬೇಕು ನೋಡಿರಿ. ಒಟ್ಟಾರೆ ನೀಟಾಗಿ ಇಟ್ಕೋಬೇಕು ನೋಡಿರಿ ಮಷಿನ. ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ ನಮ್ಮ ಕೆಲಸನೂ ನೀಟಾಗಿರ್ತೈತಿ. ಅದನ್ನ ಹೆಂಗೆ ಬೇಕಾದಂಗೆ ಇಟ್ಬಿಟ್ವಿ ಅಂದ್ರೆ ನಮ್ಮ ಕೆಲಸನೂ ಚೆನ್ನಾಗಿ ಆಗೋದಿಲ್ಲ, ಅದು ನಮ್ಗೆ ಚಂದಾಗೆ ವರ್ಕ್ ಕೊಡೋದಿಲ್ಲ ಆ ಮಷೀನನ್ನು. ಈ ಥರ ನೀಟಾಗಿ ಇಟ್ಕೊಂಡ್ಬಿಟ್ರೆ ನಾವು ಮಷಿನ್ ಇಟ್ಕೊಂಡ್ವಿ ಅಂದ್ರೆ ನಮ್ಗೆ ಚೆನ್ನಾಗಿ ಕೆಲಸ ಆಗ್ತೈತಿ ನೋಡಿರಿ. ನಾವು ಬರೀ ಟೇಲರ್ಸ್ ಅಷ್ಟೇ ಅಲ್ರಿ, ಟೇಲರ್ಸ್ ಅಂತೂ ಅವ್ರಿಗೆ ಗೊತ್ತೇ ಇರ್ತೈತಿ ಆಯಿಲಿಂಗ್ ಮಾಡೋದು ಹೀಗೆಲ್ಲ ಗೊತ್ತಿರ್ತೈತಿ. ಬಟ್ ಸರ್ವಿಸ್ ಮಾಡೋದು ಕೆಲವೊಬ್ರಿಗೆ ಗೊತ್ತಿರಲ್ಲ. ಅವರಿಗೆ ನೋಡಿರಿ ನಾ ಈ ವಿಡಿಯೋನ ಹೇಳ್ಕೊಟ್ಟಿದ್ದು ಸರ್ವಿಸ್ ಮಾಡೋದನ್ನ.
ಆಯಿಲಿಂಗ್ ಮಾಡೋದು, ನೀಟಾಗಿ ಇಟ್ಕೊಳ್ಳೋದು. ಕೆಲವೊಬ್ರು ಮನ್ಯಾಗ ಒಂದಲ್ಲ ಒಂದು ಮಷಿನ್ ಇಟ್ಕೊಂಡೇ ಇರ್ತಾರಲ್ರಿ ಫಿಟ್ಟಿಂಗ್ ಹಿಡ್ಯಾಕ, ಅವ್ರಿಗೂ ಹೇಳಾತೀನಿ ರೀ. ಈ ಥರ ಚಂದಾಗಿ ಆಯಿಲಿಂಗ್ ಮಾಡಿಕೊಂಡು ಮಷಿನ್ನ ಚಂದಾಗಿ ಇಟ್ಕೊಂಡ್ರೆ ಏನಾಗ್ತೈತ್ರಿ, ನಿಮ್ಮದು ಮಷೀನು ಭಾಳ ವರ್ಷ ಬರ್ತೈತ್ರಿ, ಏನು ಪ್ರಾಬ್ಲಮ್ ಆಗೋದಿಲ್ಲ ರೀ, ತಲೆನ ಕೆಡ್ಸ್ಕೊಬೇಡ್ರಿ. ಅದಾದಮೇಲೆ ಪ್ಲೇಟು 3 ತಿಂಗಳಿಗೊಮ್ಮೆ ಚೇಂಜ್ ಮಾಡಿರಿ. ಸೂಜಿ ಅದು ಕಟ್ ಆಗಾಗಿ ಪ್ಲೇಟ್ ಪ್ರಾಬ್ಲಮ್ ಆಗ್ತೈತ್ರಿ, ಥ್ರೆಡ್ ಕಟ್ ಆಗ್ತಿರ್ತೈತ್ರಿ. ನಾನು ನೆಕ್ಸ್ಟ್ ಥ್ರೆಡ್ ಕಟ್ ಆಗೋ ವಿಡಿಯೋ ಹೇಳ್ತೇನಲ್ರಿ ವಿಡಿಯೋ, ಅವಾಗ ನಾನು ನಿಮ್ಗೆ ಹೇಳ್ತೇನಂತ್ರಿ. ಪ್ಲೇಟ್ ಏನೈತಲ್ರಿ ಇದು ನಾ ಇಲ್ಲಿ ಇಟ್ಟೇನೆ ನೋಡಿರಿ ಕೈ, ಈ ಪ್ಲೇಟ್ನ 3 ತಿಂಗಳಿಗೊಮ್ಮೆ ನಾವು ಚೇಂಜ್ ಮಾಡ್ಬೇಕ್ರಿ. ಆಮೇಲೆ ಫೂಟ್ ಏನರ ಪ್ರಾಬ್ಲಮ್ ಇದ್ರೂ ಚೇಂಜ್ ಮಾಡ್ಬೇಕ್ರಿ. ಅದನ್ನು ಬಿಟ್ಟರೆ ಸೂಜಿ ಏನರ ಮುರಿದ್ರೆ, ಸೂಜಿ ಮಂಡಾದ್ರೆ ಅದನ್ನು ನಾವು 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಚೇಂಜ್ ಮಾಡ್ಕೊತ ಇರ್ಬೇಕ್ರಿ. ಇಷ್ಟ ಮಾಡಿಬಿಡ್ರಿ. ಆಮೇಲೆ ಕೆಳಗಡೆ ಬಾಬಿನ್ ಕೇಸ್ ಐತಲ್ರಿ, ಅದನ್ನು ನೀವು ಏನರ ಪ್ರಾಬ್ಲಮ್ ಮಾತ್ರ ಹೊಲಿಗೆ ಚಂದಾಗಿ ಬರಲಿಲ್ಲ ಅಂದ್ರೆ ತಲೆನ ಕೆಡ್ಸ್ಕೊಬೇಡ್ರಿ. ಯಾ ನಟ್ ತಿರುವುದು ಈ ನಟ್ ತಿರುವುದು ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಬೇರೆ ಬಾಬಿನ್ ತಂದು ಯೂಸ್ ಮಾಡಿಬಿಡ್ರಿ. ತಿಂಗ್ಳಿಗೆ ಒಂದು ಬಾಬಿನ್ ಯೂಸ್ ಮಾಡೋದ್ರಿಂದ ಏನೈತ್ರಿ, ಒಂದು 40-50 ರೂಪಾಯಿ ಆಕ್ಕೈತ್ರಿ ಅದು ಬಾಬಿನ. ತೊಗೊಂಬಂದ್ಬಿಟ್ಟು ಬೇರೆ ಬಾಬಿನ್ ಯೂಸ್ ಮಾಡಿಬಿಡ್ರಿ, ಅಷ್ಟೇ ರೀ, ಮತ್ತೇನಿಲ್ಲ. ಈ ಬಾಬಿನು, ಪ್ಲೇಟು, ಫೂಟು ಇಂಥವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅವಾಗವಾಗ ಚೇಂಜ್ ಮಾಡ್ಕೊತಿದ್ಬಿಟ್ರೆ ಅಂದ್ರೆ ಮಷೀನು ಈ ಥರ ಆಯಿಲಿಂಗ್ ಮಾಡಿ ಸರ್ವಿಸ್ ಮಾಡಿಬಿಟ್ರೆ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ ಮಷೀನ್, ಭಾಳ ವರ್ಷ ಬರ್ತೈತಿ, ಏನು ಪ್ರಾಬ್ಲಮ್ ಆಗೋದಿಲ್ಲ ರೀ. ನೋಡಿರಿ ಇವಾಗ ಈ ಥರ ಎಲ್ಲ ಆಯಿಲಿಂಗ್ ಆಗಿಂದ ಒಂದು ಸಣ್ಣದು ಈ ಥರ ಕಾಟನ್ ಬಟ್ಟೆ ತೊಗೊಂಡು ಇದ್ರ ಮೇಲೆ ನಾವು ಹೊಲಿಗೆ ಹಾಕಿಬಿಟ್ಟು ನೋಡ್ಬೇಕ್ರಿ. ಒಮ್ಮೆ ನಾವು ಹೊಲಿಯೋ ಬಟ್ಟೆ ಮೇಲೆ ಹೊಲಿಬಾರ್ದ್ರಿ ಈ ಥರ ಆಯಿಲಿಂಗ್ ಮಾಡಿ ಸರ್ವಿಸ್ ಮಾಡಿದಾಗ. ಯಾಕಪ್ಪ ಅಂದ್ರೆ ಅದು ಆಯಿಲ್ ಮಾಡಿರ್ತೀವಲ್ರಿ, ಅದೆಲ್ಲ ಆ ಬಟ್ಟೆ ಮ್ಯಾಗ ಹತ್ತೋ ಚಾನ್ಸಸ್ ಇರ್ತೈತ್ರಿ. ಅದಾದಮೇಲೆ ಈ ಥರ ನಾನು ಗಾಲಿಗೆಲ್ಲ ಇದನ್ನು ಮತ್ತೆ ಹೆಂಗಿತ್ತು ಹಂಗೆ ಸೆಟ್ ಮಾಡಿದೆ ನೋಡಿರಿ. ಮಾಡಿದ ಮ್ಯಾಗ ಏನು ಮಾಡ್ಬೇಕ್ರಿ, ನಾವು ಮೇಲ್ಗಡೆ ಮಷೀನ್ ಅಷ್ಟೇ ಅಲ್ಲಲ್ರಿ, ಈ ಕೆಳಗಡೆನೂ ಎಲ್ಲ ನೀಟಾಗಿ ಇಟ್ಕೋಬೇಕಾಗ್ತೈತ್ರಿ. ನಾವು ಮಷೀನ್ ನೀಟಾಗಿ ಇಟ್ಕೊಂಡು ಈ ಥರ ಎಲ್ಲ ಚಂದಾಗೆ ಒರೆಸ್ಕೊಂಡು ಎಲ್ಲೆಲ್ಲೆಲ್ಲ ನಾವು ಆಯಿಲ್ ಹಾಕ್ಬೇಕಾಕೈತಲ್ಲ ಅಲ್ಲೆಲ್ಲ ಆಯಿಲ್ ಹಾಕ್ಬೇಕಾಕೈತಿ ಕೆಳಗಡೆನೂ. ಯಾಕಪ್ಪ ಅಂದ್ರೆ ಇಲ್ಲಿ ನಾವು ಫೂಟ್ಲೇನ ನಾವು ಮಷೀನನ್ನು ತುಳಿದು ಹೊಲಿತೇವಲ್ರಿ, ಇಲ್ಲಿ ಸ್ವಲ್ಪ ಲೂಸ್ ಬರ್ಬೇಕ್ರಿ. ಇಲ್ಲಿ ಬಿಗಿ ಇತ್ತು, ಇಲ್ಲಿ ಎಲ್ಲ ನಮ್ಗೆ ಜಂಕ್ ಹಿಡ್ದಂಗೆ ಆಗಿತ್ತು ಅಂದ್ರೆ ಚಂದಾಗೆ ವರ್ಕ್ ಆಗೋದಿಲ್ಲ ರೀ ಮಷೀನು. ಈ ಥರ ಕೆಳಗಡೆನೂ ಆಯಿಲ್ ಹಾಕೋಬೇಕಾಕೈತಿ, ಅಲ್ಲಿ ಏನು ಹಾಕೋಬಾರ್ದ್ರಿ ಆಯಿಲಿಂಗ್. ಈ ಥರ ವೀಲಿಗೆ ಮತ್ತು ಕೆಳಗಡೆ ಫೂಟ್ ಕಡೆ ಪ್ಲೇಟ್ ಐತಲ್ರಿ, ಅಲ್ಲೇ ಆಯಿಲ್ ಹಾಕೋಬೇಕ್ರಿ. ಆಯಿಲಿಂಗ್ ಚಂದಾಗೆ ಮಾಡಿದ್ರೆ ಮಷಿನ್ ಭಾಳ ಚಲೋ ಇರ್ತೈತ್ರಿ. ಇದು ಬಂದ್ಬಿಟ್ಟು ನಂದು 7 ವರ್ಷದ ಮಷಿನ್ ನೋಡ್ರಿ, 7-8 ವರ್ಷದ್ದು ಏನೂ ಆಗಿಲ್ಲ ರೀ. ಒಂದಿನ ನಾನು ರಿಪೇರಿ ಕೊಟ್ಟಿಲ್ಲ ಮಷೀನು, ಅಷ್ಟು ಚಲೋ ಐತ್ರಿ. ಇವಾಗ ನೋಡ್ರಿ, ನಾನು ಎಲ್ಲ ಕಡೆ ಆಯಿಲ್ ಹಾಕಿದ್ದಾತ್ರು, ಎಲ್ಲ ಕಡೆನೂ ನಾನು ಧೂಳು ತೆಗೆದು ಚಂದಾಗೆ ಒರೆಸಿದ್ದಾತು. ಇವಾಗ ನಾವು ಒಮ್ಮೆ ನಾವು ಬ್ಲೌಸ್ಗಳನ್ನ ಹೊಲಿಯೋದು, ಕಸ್ಟಮರ್ ಬ್ಲೌಸ್ ಹೊಲಿಯೋದು, ನಮ್ಮ ಬ್ಲೌಸ್ಗಳನ್ನ ಹೊಲ್ಕೊಳ್ಳೋದು, ನಮ್ದು ಹೊಸ ಬಟ್ಟೆಗಳು ಹೊಲ್ಕೊಳ್ಳೋದು ಮಾಡಬಾರ್ದ್ರಿ. ಈ ಥರ ಒಂದು ಸಣ್ಣದು ಬ್ಯಾಡಾಗಿದ್ದು ಒಂದು ಕಾಟನ್ ಬಟ್ಟೆ ಇರ್ತೈತಲ್ರಿ, ಅದ್ರ ಮ್ಯಾಗ ಹಿಂಗೆ ಹೊಲಿಗೆ ಹಾಕೋಂತ ಹೋಗ್ಬೇಕ್ರಿ. ದಾರ ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ ರೀ, ಜಸ್ಟ್ ನಾವು ತುಳ್ಕೊಂಡು ಹೊಲಿಗೆ ಹಾಕೋಂತ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಇದು ಏನೇನು ಎಲ್ಲ ನಮ್ಗೆ ಆಯಿಲಿಂಗ್ ಏನು ಮಾಡಿರ್ತೇವಲ್ರಿ, ಅದೆಲ್ಲ ಆಯಿಲಿಂಗ ಈ ಬಟ್ಟೆ ಮ್ಯಾಗ ಹತ್ತೈತಿ ಬಂದುಬಿಡ್ತೈತ್ರಿ.
ಅದೆಲ್ಲ ಎಕ್ಸ್ಟ್ರಾ ಆಯಿಲು ಎಲ್ಲ ಹೋಗ್ಬೇಕ್ರಿ. ಆಮೇಲೆ ಈ ಥರ ಎಲ್ಲ ಸರ್ವಿಸ್ ಮಾಡಿದ್ಮ್ಯಾಗ ಮರುದಿನ ಒಂದಿನ ಬಿಟ್ಟು ನೀವು ಸ್ಟಿಚಿಂಗ್ ಮಾಡಿರಿ. ಅಂದ್ರೆ ಇದ್ದಿದ್ದೆಲ್ಲ ಆಯಿಲ್ ಆರಿ ಹೋಗಿಂದ ಸ್ಟಿಚಿಂಗ್ ಮಾಡಿರಿ. ಆ ಮಷಿನ್ ತನಗೆ ಎಷ್ಟು ಬೇಕಷ್ಟು ಆಯಿಲ್ ಇಟ್ಕೊಂಡು ಉಳ್ಕಿದ್ದೆಲ್ಲ ಆರಿ ಹೋಗ್ಬಿಡ್ತೈತೆ ರೀ. ಈ ಥರ ನಾವು ಅದಕ್ಕೆ ಇದಕ್ಕೆ ಬೇರೆ ಬೇರೆ ಬಟ್ಟೆ ಮ್ಯಾಗ ಒಂದೊಂದು ಹೊಲಿಗೆ ಹಾಕ್ಕೊಂಡು ಹಾಕ್ಕೊಂಡು ನೋಡ್ಬೇಕು ರೀ. ಆಯಿಲ್ ನಮ್ಮ ಬಟ್ಟೆ ಮ್ಯಾಗ ಹತ್ತೋದು ಯಾವಾಗ ಬಿಡ್ತೈತಲ್ರಿ, ಅವಾಗ ನಾವು ಚಲೋ ಮೇನ್ ಫ್ಯಾಬ್ರಿಕ್ ಹೊಲಿಯೋ ಬಟ್ಟೆ ಮ್ಯಾಗ ಹೊಲಿಬೇಕು ನೋಡಿರಿ. ಈ ಥರ ಇದು ಮಷೀನು ಇಷ್ಟು ಚಂದಾಗೆ ರನ್ ಆಗತೈತೆ ನೋಡಿರಿ. ಭಾಳ ಚಂದ ರನ್ ಆಗತೈತ್ರಿ. ಸರ್ವಿಸ್ ಆದ್ಮೇಲೆ ನಿಮ್ಮ ಮನ್ಯಾಗೂ ನೀವು ನಿಮ್ಮ ಮಷಿನ್ಗಳನ್ನು ಇದೇ ಥರ ನೀವು ಮನ್ಯಾಗನ ಸರ್ವಿಸ್ ಮಾಡ್ಕೊರಿ. ಹೊರಗಡೆ ಹೋಗಿ 400ರಿಂದ 500 ರೂಪಾಯಿ ಕೊಟ್ಟು ಸರ್ವಿಸ್ ಮಾಡಬ್ಯಾಡ್ರಿ, ಆಯಿಲಿಂಗ್ ಮಾಡಬ್ಯಾಡ್ರಿ. ನಿಮ್ಮ ಮನ್ಯಾಗ ನೀವು machine service ಮಾಡಿಕೊಂಡು ಇದೇ ಥರ ಚಂದಾಗೆ ಮಷಿನ್ನ ರೆಡಿ ಮಾಡ್ಕೊರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech.